ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಚಂದಿರನ ಹಾಲ ಬೆಳದಿಂಗಳು. ಚಂದಿರನ ಹಾಲ ಬೆಳದಿಂಗಳಲ್ಲಿ ಕತ್ತಲು ಹುಡುಕುವವರನ್ನು ಕಂಡೆ. ಚಂದಿರನ ಹಾಲ ಬೆಳದಿಂಗಳದಲ್ಲಿ ಕತ್ತಲು ಹುಡುಕುವವರ ಕಂಡೆ. ಅಮೃತ ಸಮಾನವಾದ ಗೋಮಾತೆಯ ಕ್ಷೀರದಲ್ಲಿ ವಿಷ ಹುಡುಕುವವರ ಕಂಡೆ. ಅಮೃತ ಸಮಾನವಾದ ಗೋಮಾತೆಯ ಕ್ಷೀರದಲ್ಲಿ ವಿಷ ಹುಡುಕುವವರ ಕಂಡೆ. ಶಾಂತಿ ಮಂತ್ರ ಪಠಿಸಿ ಪ್ರಾಣ ನೀಡಿದವರಲ್ಲಿ ಸ್ವಾರ್ಥದ ಬೀಜ ಹುಡುಕುವವರ ಕಂಡೆ. ಶಾಂತಿ ಮಂತ್ರ ಪಠಿಸಿ ಪ್ರಾಣ ನೀಡಿದವರಲ್ಲಿ ಸ್ವಾರ್ಥದ ಬೀಜ ಹುಡುಕುವವರ ಕಂಡೆ. ನೀತಿಯೇ ಉಸಿರಾಗಿಸಿಕೊಂಡವರ ಜೀವನದಲ್ಲಿ ಅನೀತಿ ಹುಡುಕುವವರ ಕಂಡೆ. ನೀತಿಯೇ ಉಸಿರಾಗಿಸಿಕೊಂಡವರ ಜೀವನದಲ್ಲಿ ಅನೀತಿ ಹುಡುಕುವವರ ಕಂಡೆ. ಚಿನ್ನ ಉಜ್ಜಿದಷ್ಟು ಅದರ ಹೊಳಪು ಹೆಚ್ಚುವುದಲ್ಲದೆ ಕಪ್ಪಾಗುವುದೇನಯ್ಯ. ಚಿನ್ನ ಉಜ್ಜಿದಷ್ಟು ಅದರ ಹೊಳಪು ಹೆಚ್ಚಾಗುವುದಲ್ಲದೆ ಕಪ್ಪಾಗುವುದೇನಯ್ಯ. ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.